ಉಡುಪಿ ಕಡೆ ದೇವಸ್ಥಾನಗಳಲ್ಲಿ ಯಾವತ್ತಾದರೂ ಊಟ ಮಾಡಿದ್ದೀರಾ? ಅಲ್ಲಿ ಮಾಡುವಂಥ ರುಚಿಯಾದ ಸಾರನ್ನು ಯಾವತ್ತಾದರೂ ಮನೆಯಲ್ಲಿ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀರಾ? ಸುಲಭವಾಗಿ ಉಡುಪಿ ಕಡೆ ದೇವಸ್ಥಾನಗಳಲ್ಲಿ ಮಾಡುವಂತಹ ಸಾರು ಮತ್ತು ಸಾರಿನ ಪುಡಿಯನ್ನು ಮನೆಯಲ್ಲೇ ಮಾಡುವಂಥ ವಿಧಾನ ಗೊತ್ತಾಗಬೇಕಾದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಲೋ, ನಮಸ್ತೆ ಎಲ್ರಿಗೂ. ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತಿನ ವಿಡಿಯೋದಲ್ಲಿ ಈ ಉಡುಪಿ ಕಡೆ ದೇವಸ್ಥಾನಗಳಲ್ಲಿ ಮಾಡುವಂತಹ ಸ್ಪೆಷಲ್ ಸಾರು ಇರುತ್ತೆ ಅಥವಾ ರಸಂ ಇರುತ್ತೆ, ಅದರ ರೆಸಿಪಿ, ಹಾಗೆಯೇ ಅದಕ್ಕೆ ಹಾಕುವಂಥ ಒಂದು ಪೌಡರ್, ಈ ಉಡುಪಿ ಸಾರಿನ ರಸಂ ಪೌಡರ್ ರೆಸಿಪಿ ಎರಡನ್ನು ಒಂದೇ ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ತುಂಬ ಅಂತಂದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಸಾರಿದ್ರೆ ಸಾಕು, ಒಂದು ಸ್ವಲ್ಪ ಸೈಡ್ ಡಿಶ್ ಇದ್ರೆ ಸಾಕು, ಎಷ್ಟು ಬೇಕಾದರೂ ಅನ್ನನ ನಾವು ತಿನ್ಬೋದು. ಉಡುಪಿ ಕಡೆ ದೇವಸ್ಥಾನಗಳಲ್ಲಿ ಊಟ ಮಾಡಿದವರಿಗೆ ಆ ಸಾರಿನ ಘಮ ಘಮ ಮತ್ತು ಆ ಸಾರಿನ ರುಚಿ ಖಂಡಿತವಾಗ್ಲೂ ಗೊತ್ತಿರುತ್ತೆ. ಈ ಪೌಡರನ್ನು ಒಂದ್ಸರಿ ನೀವು ಮಾಡಿಟ್ರೆ ಯಾವಾಗ ಬೇಕಾದರೂ ನಿಮಗೆ ನೆಂದಾಗ ಈ ಸಾರನ್ನು ರೆಡಿ ಮಾಡ್ಕೋಬೋದು. ವಿಡಿಯೋನ ನೋಡಿ ಟ್ರೈ ಮಾಡಿ, ಮರೆಯದೆ ನಮಗೆ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ. ಇದು ಉಡುಪಿ ಕಡೆ ದೇವಸ್ಥಾನಗಳಲ್ಲಿ ಮಾಡುವಂಥ ಬೇಳೆ ಸಾರಿನ ರೆಸಿಪಿ ಮತ್ತು ಅದರ ಪುಡಿಯ ರೆಸಿಪಿ. ಒಂದು ಕಪ್ಪಷ್ಟು ತೊಗರಿ ಬೇಳೆನ ಒಂದು ಅರ್ಧ ಗಂಟೆ ನೀರಲ್ಲಿ ನೆನೆ ಹಾಕಿ ಬೇಯಿಸಿಬಿಟ್ಟು ಒಂದು ನಾಲ್ಕೈದು ವಿಷಲ್ ಹಾಕಿಸ್ಬಿಟ್ಟು ಅದಾದ ನಂತರ ಅದನ್ನ ಸ್ಮ್ಯಾಶ್ ಮಾಡಿಕೊಂಡು ರೆಡಿ ಇಟ್ಕೊಳ್ಳಿ. ಹಾಗೆಯೇ ಒಂದು ಚಿಕ್ಕ ಲಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಒಂದು ಬೌಲಿಗೆ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಒಂದು ಐದರಿಂದ ಹತ್ತು ನಿಮಿಷ ನೆನೆ ಹಾಕಲಿಕ್ಕೆ ಬಿಡಬೇಕು. ಈಗ ಈ ಸಾರಿನ ಪುಡಿಯನ್ನು ರೆಡಿ ಮಾಡೋಣ. ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಬಿಟ್ಟು ಮೀಡಿಯಮ್ ಉರಿ ಇಟ್ಕೊಳ್ಳಿ. ಅರ್ಧ ಚಮಚದಷ್ಟು ತೆಂಗಿನಕಾಯಿ ಎಣ್ಣೆನ ಹಾಕೊತಾ ಇದ್ದೇನೆ, ನೀವು ಅಡುಗೆ ಎಣ್ಣೆ ಉಪಯೋಗ ಮಾಡ್ಬೋದು. ಎರಡು ಚಮಚದಷ್ಟು ಕೊತ್ತಂಬರಿ ಬೀಜ, ಒಂದು ಚಮಚದಷ್ಟು ಜೀರಿಗೆ, ಒಂದು ಅರ್ಧ ಚಮಚದಷ್ಟು ಕಾಳುಮೆಣಸು, ಅರ್ಧ ಚಮಚದಷ್ಟು ಮೆಂತೆ, ಇಷ್ಟನ್ನು ಹಾಕ್ಕೊಂಡು ಮೊದಲಿಗೆ ಹುರಿದ್ಕೋಬೇಕು. ನೀವು ಕೊತ್ತಂಬರಿ ಜೀರಿಗೆ ಸಪ್ರೇಟಾಗಿ ಹುರಿದ್ಕೊಂಡ್ರೂ ನಡೀತದೆ. ನಮಗೆ ಬೇಗ ಕೆಲಸ ಆಗಬೇಕು ಅಂತಂದರೆ ಈ ಥರ ಮಾಡಿದರೂ ನಡೀತದೆ. ಬಟ್ ಉರಿ ಕಮ್ಮಿ ಇಟ್ಕೊಂಡು ಹುರಿದ್ಕೊಳ್ಳಿ, ಇಲ್ಲದಿದ್ದರೆ ಕರಟ್ ಹೋಗುತ್ತೆ. ಕರಟಿದ್ದರೆ ಆ ಇಂಗ್ರೀಡಿಯೆಂಟ್ಸ್ ಎಲ್ಲ ಕರಟ್ ಹೋದರೆ ಆ ಫ್ಲೇವರ್ ನಮಗೆ ಸಿಗಲ್ಲ. ನೋಡಿ, ಒಳ್ಳೆ ಅರೋಮ ಬರೋ ತನಕ, ಕಲರ್ ಚೇಂಜ್ ಆಗೋ ತನಕ ನಾವಿದನ್ನ ಹುರಿದ್ಕೊಂಡು ಅದಾದ ನಂತರ ಒಂದು ಪಾತ್ರೆಗೆ ತೆಗೆದಿಟ್ಕೊಳ್ಳಿ. ಇವಾಗ ಅದೇ ಪಾತ್ರೆಗೆ ಮತ್ತೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಏಳರಿಂದ ಎಂಟು ಬ್ಯಾಡಗಿ ಮೆಣಸು, ಒಂದು ಸ್ವಲ್ಪ ಕರಿಬೇವು ಇಷ್ಟನ್ನು ಹಾಕ್ಕೊಂಡು ಮತ್ತೆ ಇದನ್ನ ಹುರಿದ್ಕೋಬೇಕು. ನೀವು ಬ್ಯಾಡಗಿ ಮೆಣಸು ಮತ್ತು ಗುಂಟೂರು ಮೆಣಸು ಏನಾದರೂ ಸೇರಿಸಿ ಮಾಡೋದಿದ್ರೆ ಸಪ್ರೇಟಾಗಿ ಹುರಿದ್ಕೊಳ್ಳಿ. ಬರೇ ಬ್ಯಾಡಗಿ ಮೆಣಸು ಹಾಕೋದಿದ್ರೆ ಒಂದೇ ಸರಿ ಹುರಿದ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ಮೆಣಸು ಡ್ರೈ ಆಗೋ ತನಕ, ಕರೆಕ್ಟಾಗಿ ಕ್ರಿಸ್ಪಿ ಆಗೋ ತನಕ ಹುರಿದ್ಕೋಬೇಕು. ಮತ್ತೆ ಹೇಳ್ತಾ ಇದ್ದೇನೆ, ಯಾವುದೇ ಕಾರಣಕ್ಕೆ ಯಾವುದೇ ಇಂಗ್ರೀಡಿಯೆಂಟ್ಸನ್ನು ಕರಡಿಸ್ಕೋಬೇಡಿ, ಯಾಕಂತಂದರೆ ಆ ಸಾರಿನ ಪುಡಿ ಆರೋಮ ಇದೆಯಲ್ವ, ಅದು ಹೊರಟೋಗುತ್ತೆ. ಕರೆಕ್ಟಾಗಿ ಕ್ರಿಸ್ಪಿ ಆದ ನಂತರ ಅದನ್ನ ಬಂದ್ ಮಾಡಿಕೊಂಡು, ಸ್ಟವನ್ನು ಬಂದ್ ಮಾಡಿಕೊಂಡು ಇದನ್ನ ಆ ಪಾತ್ರೆಗೆ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಟ್ಟಾದ ನಂತರ ಇದನ್ನೊಂದು ರುಬ್ಬುವ ಮಿಕ್ಸಿಗೆ ಹಾಕ್ಕೊಂಡು ನಾವು ಚೆನ್ನಾಗಿ ರುಬ್ಬಿಟ್ಟು ಪುಡಿ ಮಾಡ್ಕೋಬೇಕಾಗುತ್ತೆ.
ತುಂಬ ನುಣ್ಣಗೆ ಏನೂ ಬೇಕಾಗಿಲ್ಲ, ಸಾಧಾರಣಕ್ಕೆ ಪುಡಿ ಆದರೆ ಸಾಕು. ನೋಡಿ, ಈ ಥರ ಆದರೆ ಸಾಕು. ನೀವು ರುಬ್ಕೊಳ್ಳುವಾಗಲೇ ಒಂದು ಕಾಲು ಚಮಚದಷ್ಟು ಅರಿಶಿನ ಪುಡಿ, ಒಂದು ಸ್ವಲ್ಪ ಇಂಗನ್ನು ಹಾಕೋಬಹುದು. ಇಲ್ಲದಿದ್ದರೆ ಒಂದ್ಸರಿ ಇದು ಪೌಡರ್ ಮಾಡ್ಕೊಂಡಾದ ನಂತರ ಸ್ವಲ್ಪ ಇಂಗು ಮತ್ತು ಒಂದು ಕಾಲು ಚಮಚದಷ್ಟು ಅರಿಶಿನ ಪುಡಿಯನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಘಮ ಘಮ ಅನ್ನುವಂಥ ಉಡುಪಿ ಕಡೆ ದೇವಸ್ಥಾನಗಳಲ್ಲಿ ಮಾಡುವಂಥ ಸಾರಿನ ಪುಡಿ ರೆಡಿಯಾಗಿದೆ. ಇವಾಗ ನಾನು ಹೇಳಿರುವಂಥದ್ದು ಒನ್ ಟೈಮ್ ಸಾರಿಗೆ ಹಾಕ್ಕೊಳ್ಳೋದಕ್ಕೆ, ಅಂದರೆ ಒಂದು ನಾಲ್ಕೈದು ಜನರಿಗಾಗುವಷ್ಟು ರಸಂ ಮಾಡೋದಕ್ಕೆ. ನೀವು ನಿಮ್ಮ ಎಷ್ಟು ಜನ ಇದ್ದರೆ ಎಷ್ಟು ಮಾಡ್ಕೋಬೇಕು ಅದಕ್ಕೆ ಅನುಸಾರವಾಗಿ ಇಂಗ್ರೀಡಿಯೆಂಟ್ಸ್ಗಳನ್ನು ಉಪಯೋಗ ಮಾಡಿಕೊಂಡು ಪೌಡರ್ ಮಾಡಿಕೊಂಡು ಇಟ್ಕೋಬೋದು, ಅಥವಾ ಜಾಸ್ತಿ ಮಾಡಿ ಡಬ್ಬದಲ್ಲಿ ಹಾಕಿ ಬೇಕಾದರೂ ಸ್ಟೋರ್ ಮಾಡಿ ಇಡ್ಬೋದು. ಈಗ ಈ ಸಾರನ್ನು ಮಾಡೋದಕ್ಕೆ ನಾನು ಸ್ಮ್ಯಾಶ್ ಮಾಡಿರುವಂಥ ದಾಲನ್ನು, ಅಂದರೆ ತೊಗರಿಬೇಳೆ, ಬೇಯಿಸಿರೋ ತೊಗರಿಬೇಳೆನ ಒಂದು ಪಾತ್ರೆಗೆ ಹಾಕ್ಕೊಂಡು ಎಷ್ಟು ಬೇಕಷ್ಟು ಸಾರಿಗೆ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೇನೆ. ಇದಕ್ಕೆ ನಾವೊಂದು ಸ್ವಲ್ಪ ಅಂದರೆ ಹುಣಸೆ ಹಣ್ಣು ಹಾಕಿಟ್ಟಿದ್ವಲ್ಲ ಅದನ್ನ ಕಿವುಚ್ಬಿಟ್ಟು ರಸನ ಹಾಕೋಬೇಕು. ಸ್ವಲ್ಪ ಕರಿ ಲೀವ್ಸ್ ಹಾಕೋಬೇಕು. ಒಂದೆರಡು ಹಸಿಮೆಣಸಿನ್ಕಾಯಿನ ಕಟ್ ಮಾಡಿ ಬೇಕಾದರೂ ಹಾಕೋಬೋದು, ಫ್ಲೇವರ್ ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ ಏನೂ ತೊಂದರೆ ಇಲ್ಲ. ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ತುಂಬ ಚೆನ್ನಾಗಿ ಇದು ಕುದಿಬೇಕು. ನೀರು ನಿಮ್ಗೆ ಎಷ್ಟು ಬೇಕು ದಪ್ಪ ಅದಕ್ಕೆ ಅನುಸಾರವಾಗಿ ನೀವು ಹದ ಮಾಡ್ಕೋಬಹುದು. ಒಂದ್ಸರಿ ಚೆನ್ನಾಗಿ ಇದು ಕುದಿದಾದ ನಂತರ ನಾವಿದಕ್ಕೆ ಸಾರಿನ ಪುಡಿಯನ್ನು ಹಾಕೋಬೇಕು. ನಾನು ಎಲ್ಲದನ್ನು ಹಾಕೊತಾ ಇದ್ದೀನಿ, ಯಾಕಂತಂದರೆ ಒನ್ ಟೈಮ್ ಆಗುವಷ್ಟು ಮಾಡಿರುವಂಥದ್ದು. ಒಂದು ಸ್ವಲ್ಪ ಬೆಲ್ಲ ಮತ್ತೊಂಚೂರು ಉಪ್ಪು ಹಾಕೊತಾ ಇದ್ದೇನೆ. ಉಪ್ಪನ್ನು ರುಚಿ ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕೊಳ್ಳಿ. ಬೆಲ್ಲ ಕೂಡ ಅಷ್ಟೇ, ಬೆಲ್ಲ ಕೆಲವರಿಗೆ ಸಿಹಿ ಇಷ್ಟ ಇರಲ್ಲ, ಸ್ಕಿಪ್ ಮಾಡ್ಬೋದು. ಬಟ್ ಉಡುಪಿ ಕಡೆ ರಸಂ ಮಾಡುವಾಗ, ಅಂದರೆ ದೇವಸ್ಥಾನಗಳಲ್ಲಿ ರಸಂ ಮಾಡುವಾಗ ಸ್ವಲ್ಪ ಬೆಲ್ಲ ಹಾಕೇ ಹಾಕ್ತಾರೆ. ಚೆನ್ನಾಗಿ ಕುದಿಲಿಕ್ಕೆ ಬಿಟ್ಬಿಡಿ. ಸ್ವಲ್ಪ ದಪ್ಪ ಆಗ್ತಾ ಬರುತ್ತೆ. ಈಗ ಈ ಕನ್ಸಿಸ್ಟೆನ್ಸಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಘಮ ಘಮ ಅನ್ನುವಂತಹ ಸಖತ್ತಾಗಿರುವಂಥ ಉಡುಪಿ ದೇವಸ್ಥಾನಗಳಲ್ಲಿ ಮಾಡುವಂತಹ ಸಾರು ರೆಡಿಯಾಗಿದೆ. ಅದಕ್ಕೊಂದು ಸ್ವಲ್ಪ ತುಪ್ಪದಲ್ಲಿ ನೀವು ಒಗ್ಗರಣೆ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡ್ರೆ ಸೂಪರ್ ಆಗಿರುವಂತಹ ಸಾರು ರೆಡಿ. ಬೆಳ್ತಿಗೆ ಅಕ್ಕಿಯ ಅನ್ನ ಅಥವಾ ವೈಟ್ ರೈಸ್ದು ಅನ್ನ ನೀವು ರೆಡಿ ಮಾಡಿಕೊಂಡು ಈ ಬಿಸಿ ಬಿಸಿ ಸಾರು ಸ್ವಲ್ಪ ತುಪ್ಪ ಸೈಡ್ ಡಿಶ್ ಹಾಕ್ಕೊಂಡು ತಿಂತಾ ಇದ್ದರೆ ಅದರ ಮಜನೇ ಬೇರೆ. ನಿಮಗೆ ದೇವಸ್ಥಾನದಲ್ಲಿ ಊಟ ಮಾಡಿದ ಹಾಗೇ ಖುಷಿ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ, ಬೇರೆಯವರಿಗೆ ಕೂಡ ಶೇರ್ ಮಾಡಿ. Thanks ಎಲ್ರಿಗೂ.